Bengaluru ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಕೆ.ಜಿ.ಶ್ರೀನಿವಾಸಪುರ ಗ್ರಾಮದಲ್ಲಿ ಶುಕ್ರವಾರ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗ್ರಾಮ ಸಭೆಗೆ ದೀಪ ಬೆಳಗುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಸಂತ ವೆಂಕಟೇಶ್ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಜಲ್ ಜೀವನ್ ಮಿಷನ್ ಯೋಜನೆಯಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿನ ಉತ್ತಮ ರಸ್ತೆಗಳು ಗುಂಡಿ ಮಾಡಿ ಮುಚ್ಚದೇ ಇರುವುದರಿಂದ ಹಲವಾರು ತೊಂದರೆಗಳಾಗುತ್ತಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪಂಚಾಯಿತಿ ವ್ಯಾಪ್ತಿಯ ಬಹುತೇಕ ಗ್ರಾಮಗಳಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಜಲಜೀವನ್ ಯೋಜನೆ ಗುತ್ತಿಗೆದಾರರ ಬೇಜವಾಬ್ದಾರಿ ಮತ್ತು ಭ್ರಷ್ಟಾಚಾರದಿಂದ ಹಳ್ಳ ಹಿಡಿದಿದೆ. ರಸ್ತೆಗಳಲ್ಲಿ ಗುಂಡಿ ತೆಗೆದು ಪೈಪ್ಗಳನ್ನು ಅಳವಡಿಸಿದ್ದರೂ ಮುಚ್ಚದೇ ಇರುವುದರಿಂದ ತೊಂದರೆಯಾಗಿದೆ. ಗ್ರಾಮದಲ್ಲಿ ಎರಡು ಓವರ್ ಹೆಡ್ ಟ್ಯಾಂಕ್ಗಳು ಇವೆ, ಆದರೆ ಪ್ರಯೋಜನವಿಲ್ಲ ಎಂದು ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಇಂಜಿನಿಯರ್ ಲಕ್ಷ್ಮಣ್ಗೆ ತರಾಟೆಗೆ ತೆಗೆದುಕೊಂಡರು. ಸಾರ್ವಜನಿಕರು ಪಂಚಾಯಿತಿ ಸದಸ್ಯರಿಗೆ ಈ ಸಂದರ್ಭದಲ್ಲಿ ಸಾಥ್ ನೀಡಿದರು.
ನಾವು ಹೇಳ ನಿಮ್ಮ ರಿಸ್ಕಲ್ಲಿ ನಾವು ಕೆಲಸ ಕೊಟ್ವಿ. ಎಷ್ಟು ಎರಡು ನಿಮಿಷ ಬೇಕು ಸರ್ ಕೆಲಸ ಕಂಪ್ಲೀಟ್ ಮಾಡೋಕ್ಕೆ?
ಇಲ್ಲ, ಮಾಡ್ಕೊಡ್ತೀವಿ ಸರ್. ಅವರು ಬೇರೆ ಕಡೆ ಕೆಲಸ ಮಾಡ್ತಾರೆ, ಮಾಡ್ಕೊಡ್ತೀನಿ.
ಎಲ್ಲಿ ಸರ್ ಅಲ್ಲಿ ಎಲ್ಲಿ ಮಾಡಿದ್ರೆ ಸರ್? ಈಗ ಓವರ್ ಟ್ಯಾಂಕ್
ನೀವು ಓವರ್ ಹೆಡ್ ಟ್ಯಾಂಕ್ ಅನ್ನ ನೀವು ಕೇಳಿದ್ರಿ ಅಲ್ವಾ? ಓವರ್ ಹೆಡ್ ಟ್ಯಾಂಕ್ ಆಲ್ರೆಡಿ ನಾವು ಕನ್ಸ್ಟ್ರಕ್ಷನ್ ಮಾಡಿ ಕಾಲಮ್ ಎಲ್ಲ ರೈಸ್ ಮಾಡ್ಕೊಂಡಿದೀವಿ ಅಲ್ವರಾ?
ಎಲ್ಲಿ ಸರ್ ಕಾಲ ಇದೆ?
ಈಗ ಫೌಂಡೇಶನ್ ಹಾಕಿಲ್ವಾ?
ಫೌಂಡೇಶನ್ ಆಗಿದೆ ಅಷ್ಟೇ, ಕಾಲಂ ಇದೆ ಈಗ.
ಕಳಿಸ್ಕೊಡ್ತೀನಿ, ಕಳಿಸ್ಕೊಡ್ತೀನಿ. ಕೆಲವೊಂದು ಬಂದೇ ಇರೋದ್ರಿಂದ
ಅಲ್ಲ ಸರ್, ಈಗ
ಅನುದಾನ ಕೊಟ್ಟೆ ತಾನೆ, ಯಾಕೆ ಅರ್ಧ ಬರ್ಧ ಕೆಲಸ ಮಾಡ್ತೀರಾ?
ಮಾಡ್ಕೊಡ್ತೀವಿ ಬಿಡಿ ಸರ್.
ಹಾಕಿದೀರಾ, ಅದು ಕಾಂಕ್ರೀಟ್ ಹಾಕಿದೀರಾ ನೀವು?
ಅದು ಹಾಕ್-
ಆ, ಆ ಯಾವಾಗ ಹಾಕೊಡ್ತೀರಾ ನೀವು ಹೇಳಿ ಸರ್? ಯಾವಾಗ ಹಾಕೊಡ್ತೀರಾ ಹೇಳಿ ಸರ್? ಆ ಹಾಕ್ತೀರಾ, ಬೋರ್ಡ್ ಹಾಕೊಡ್ತೀರಾ, ಇಷ್ಟು ಅನುದಾನ ಬಂದೈತೆ ನೀವು ತಗೊಂಡು ಹೋಗ್ತೀರಾ.
ಈಗ ಅದ್ ಏನ್ ಗೊತ್ತಾ ಸರ್, ಅದು ಏನ್ ಗೊತ್ತಾ, ನಿಮಗೆ ಅದನ್ನ ಬಿಟ್ಟು ಚೆಕ್ ಮಾಡಿದ ಮೇಲೆ ಅದನ್ನ ಆಯ್ತಾ?
ಇಲ್ಲಿ ಊರಿನ ಸಮಸ್ಯೆ ಯಾರು ಸರ್ ಕೇಳೋದು ಸರ್? ಇಲ್ಲಿ ಒಬ್ಬ ಶಾಲಾ ಮಗುನ ಬೆಳಿಗ್ಗೆ ಯಾರೋ ತಕ್ಕಂತ ಕೆಸರು ಸಿಡಿಸ್ತಾ ಮೇಲೆ ಅದು ಯಾರ ಸಮಸ್ಯೆ ಹೇಳಿ? ನೀವು ಮಾಡಿದ್ರೆ ಸಮಸ್ಯೆ ಆಗಿರೋ ಫೋನ್ ಮಾಡಿ ನೀರು ಬರ್ತಿಲ್ಲ. ಮಾತಾಡ್ಬೇಕು ಹೇಳಿ ನೀವು. ಎಂ ಎಲ್ ಎ ಮಾತಾಡ್ಬೇಕು, ಎಂ ಪಿ ಮಾತಾಡ್ಬೇಕು, ಮಾತಾಡಿ ಸರ್ ನೀವು ದಯವಿಟ್ಟು.
ಆಯ್ತು ಸರ್, ಆಯ್ತು, ಮಾಡ್ಕೊಡ್ತೀವಿ.
Madam madam
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ ಬಿಡಿ ಸರ್.
ಜಲ್ ಜೀವನ್ ಅದನ್ನ ಕರೆಕ್ಟ್ ಉಪಯೋಗಿಸಿ ಕೆಲಸ ಮಾಡ್ತಿಲ್ಲ ನೀವು ಅಷ್ಟೇ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಸಂತ ವೆಂಕಟೇಶ್ ಮಾತನಾಡಿದ್ದು ಹೀಗೆ.
ಜನ ಆಸಕ್ತಿ ತೋರಿಸ್ತಾ ಇಲ್ಲ. ಯಾಕೆ ಅಂತಂದರೆ ಅದು ತುಂಬಾ ರೋಡು ಸೈಡು ಎಲ್ಲ ಗುಂಡಿ ಗುದ್ರ ಎಲ್ಲ ಮಾಡಿ ತುಂಬ ಸಮಸ್ಯೆ ಮಾಡಿ ಹೋಗಿರೋದ್ರಿಂದ ಜನಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ, ಓಡಾಡೋಕ್ಕೂ ತುಂಬ ತೊಂದರೆ ಆಗ್ತಾಯಿದೆ. ಅದಕ್ಕೋಸ್ಕರ ಜನಗಳು ಸ್ವಲ್ಪ ಮುಗಿ ಬೀಳ್ತಾ ಇದ್ದಾರೆ.
ಮೇಡಮ್, ಅದ್ರ ಜೊತೆಗೆ ಮುಖ್ಯವಾಗಿ ಎಲ್ಲ ಮೇಡಮ್
ಇಲ್ಲ ಸರ್, ನಮ್ಮ ಪಂಚಾಯತಿಲಿ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದ್ದರೆ ಪ್ರತಿಯೊಂದು ಪಂಚಾಯತಿಲಿ ಆಗ್ತಾನೆ ಇದೆ. ಏಕ ಏಕತೆ ಏನು ಆಗಲ್ಲ ಅಂತ ಹೇಳ್ತಿಲ್ಲ, ಮಾಡ್ಕೊಡ್ತಾ ಇದೀವಿ, ಬರ್ತಾ ಇದ್ದಾರೆ, ನಾವು ಮಾಡ್ಕೊಡ್ತಾ ಇದ್ದೀವಿ. ಏಕೆ ಅಂತಂದ್ರೆ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಕೊಟ್ಟರೆ ನಾವು ಖಂಡಿತ ಪಂಚಾಯತಿ ನಾವು ಅದನ್ನು ಮಾಡ್ಕೊಡ್ತೀವಿ ಸರ್.
ಒಟ್ಟಾರೆ ಈ ಗ್ರಾಮ ಸಭೆಯಲ್ಲಿ ಏನ್ ಗಮನಿಸ್ತಾರ ಮತ್ತೆ ಇದನ್ನ ಯಾವ ರೀತಿ ಅನುಷ್ಠಾನಕ್ಕೆ ತರಬೇಕು ಅಂತ ಇದ್ದೀರಾ ಮೇಡಮ್?
ಇಲ್ಲ ಸರ್, ಜನಗೆ ನಮ್ಮ ಗ್ರಾಮ ಪಂಚಾಯತಿ ಗ್ರಾಮ ಸಭೆಗೆ ಜನ ತುಂಬಾನೇ ಜನ ಸಹಕರಿಸಿದ್ರು.
ಜನ ಸಪೋರ್ಟ್ ಮಾಡಿದ್ರು. ಜ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀಶಕ್ತಿ ಸಂಘದವರು ಮತ್ತು ನಮ್ಮ ಸದಸ್ಯರು, ನಮ್ಮ ಉಪಾಧ್ಯಕ್ಷರು, ಪ್ರತಿಯೊಬ್ಬರು ಎಲ್ಲ ಭಾಗವಹಿಸಿ ಒಂದು ಯಶಸ್ವಿಗೊಳಿಸಿದ್ದಾರೆ. ತುಂಬ ಖುಷಿ ಅಂತ, ಹೆಮ್ಮೆ ಅಂತ ಒಂದು ಗ್ರಾಮ ಸಭೆ ನಡೀತು ಅಂತ ಇಷ್ಟಪಡ್ತೀನಿ.
ಪ್ರತಿ ವರ್ಷನೂ ಹೊನ್ನೇನಹಳ್ಳಿ ಗ್ರಾಮದಲ್ಲಿ ನಡೆಯೋದು, ಕೆಲವು ಸಲ ಬೇರೆ ಗ್ರಾಮಗಳಲ್ಲಿ ನಡೆಯೋದು. ಈ ಸಲ ನಿಮ್ಮ ಗ್ರಾಮದ ಸ್ವಂತ ಗ್ರಾಮದಲ್ಲಿ ಗ್ರಾಮ ಸಭೆ ನಡೆದಿದೆ, ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಮ ಗ್ರಾಮ ಸಭೆಯಲ್ಲಿ ಕೆ ಶ್ರೀನಿವಾಸಪುರ ನಡೀತಲ್ಲ ಸರ್, ತುಂಬ ಖುಷಿ ಆಗ್ತಾ ಇದೆ. ಏಕೆ ಅಂತಂದರೆ ಯಾವ ವರ್ಷನೂ ನಮಗೆ ಈ ಸ್ಥಾನದಲ್ಲಿ ಒಂದು ಅಧ್ಯಕ್ಷ ಸ್ಥಾನನೂ ಸಿಕ್ಕಿರಲಿಲ್ಲ, ಒಂದು ಗ್ರಾಮ ಸಭೆನೂ ಸಿಕ್ಕಿರಲಿಲ್ಲ. ಈ ಈ ಸರಿ ನಮ್ಮ ಗ್ರಾಮ ಸಭೆನೂ ಸಿಕ್ಕಿದೆ, ನಮಗೊಂದು ಅಧ್ಯಕ್ಷ ಪೋಸ್ಟ್ ಸಹ ಸಿಕ್ಕಿದೆ. ಅದಕ್ಕೆ ತುಂಬ ಖುಷಿ ಖುಷಿ ಪಡ್ತೀನಿ.
ನಮ್ಮ ಹೆಸರು ಮೇಡಮ್?
ವಸಂತ ವಸಂತ ವೆಂಕಟೇಶ್.
ಇನ್ನು ಬೆರಳೆಣಿಕೆಯ ಅಧಿಕಾರಿಗಳು. ಸಭೆ ಆರಂಭವಾಗುತ್ತಿದ್ದಂತೆ ಕೇವಲ ಹತ್ತು ಇಲಾಖೆ ಬಿಟ್ಟರೆ ಉಳಿದ ಹದಿನೇಳು ಇಲಾಖೆಗಳಾದ ಬೆಸ್ಕಾಂ, ಅರಣ್ಯ, ಅಬಕಾರಿ, ಮೀನುಗಾರಿಕೆ ಇನ್ನಿತರ ಇಲಾಖೆಗಳ ಅಧಿಕಾರಿಗಳು ಆಗಮಿಸಿಲ್ಲ. ಸಾರ್ವಜನಿಕರ ಸಂಖ್ಯೆಯೂ ಕಡಿಮೆ ಇದೆ ಎಂದು ವಾದ ಪ್ರತಿವಾದ ನಡೆಯಿತು. ಶ್ರೀಪತಿಹಳ್ಳಿ, ಬರ್ಗೇನಹಳ್ಳಿ, ಹೊನ್ನೇನಹಳ್ಳಿ ಗ್ರಾಮದಲ್ಲಿ ಜಲ್ ಜೀವನ್ ಮಿಷನ್ ಬೋರ್ವೆಲ್ಗಳು ಸೊನ್ನೆ ಪಾಯಿಂಟ್ ಐದು ಇಂಚು, ಅಂದರೆ ಕೇವಲ ಅರ್ಧ ಇಂಚು ನೀರು ಸಿಕ್ಕಿದ್ದರೂ ಕೊಳವೆ ಬಾವಿ ಯಶಸ್ವಿಯಾಗಿದೆ ಎಂದು ಯೋಜನೆಯಲ್ಲಿ ತಿಳಿಸಿದ್ದಾರೆ. ಇದು ಅವ್ಯವಹಾರ ಹೆಚ್ಚಾಗಿದೆ ಎಂದು ಸದಸ್ಯರಾದ ರಾಜೇಶ್ ಕುಮಾರ್, ಉಮಾಶಂಕರ್, ಶಿವಾನಂದ್ ಆರೋಪಿಸಿದರು. ಇನ್ನು ಗ್ರಾಮ ಪಂಚಾಯಿತಿ ಪಿಡಿಒ ಮಂಜಮ್ಮ ಮಾತನಾಡಿ, ಜಲ್ಜೀವನ್ ಯೋಜನೆಯ ಅವ್ಯವಸ್ಥೆ ಕುರಿತು ಇಲಾಖೆಗೆ ಸಂಪೂರ್ಣ ಮಾಹಿತಿಯ ವರದಿ ನೀಡುತ್ತೇನೆ. ಸಾರ್ವಜನಿಕರು ಪಂಚಾಯಿತಿಯ ಮನರೇಗಾ ಯೋಜನೆ, ಸ್ವಚ್ಛ ಭಾರತ ಪರಿಕಲ್ಪನೆ, ಬಯಲು ಮುಕ್ತ ಶೌಚಾಲಯದ ಯೋಜನೆ ಸದುಪಯೋಗಪಡಿಸಿಕೊಳ್ಳಿ ಎಂದು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಪಿಡಿಒ ಮಂಜಮ್ಮ ಹೇಳಿದ್ದು ಹೀಗೆ.
ಖಂಡಿತ ಸಕ್ರಿಯವಾಗಿ ಭಾಗವಹಿಸಬೇಕು. ಎಲ್ಲ ಸ್ಕೀಮ್ಸ್ ಬಗ್ಗೆ, ಪ್ರತಿಯೊಂದು ಸ್ಕೀಮ್ಸ್ ಬಗ್ಗೆನೂ ಅವರು ಅರ್ಥ ಮಾಡ್ಕೋಬೇಕು. ಮತ್ತು ಸ್ಕೀಮ್ಸ್ ಯಾವತ್ತೂ ಎಲ್ಲ ಯೋಜನೆಗಳನ್ನ ಇವತ್ತು ನಮಗೆ ಸಕ್ಸಸ್ಫುಲ್ ಆಗೋದು ಯಾವಾಗ ಅಂದರೆ ಜನರ ಸಹಭಾಗಿತ್ವ ಇದ್ದಾಗ ಮಾತ್ರ. ನಮ್ಮೆಲ್ಲರೂ ಪ್ರತಿಯೊಂದು ಇಲಾಖೆಯಲ್ಲಿ ಪ್ರತಿಯೊಂದು ಯೋಜನೆಯೂ ಜನರ ಸಹಭಾಗಿತ್ವ ಇಲ್ಲ ಅಂದರೆ ಯಾವ ಕೆಲಸನೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಲ್ಲ. ಸೊ ಆ ರೀತಿ ಸಫಲತೆ ಹೊಂದಬೇಕಂದ್ರೆ ಗ್ರಾಮ ಸಭೆಗಳು ತುಂಬ ಮುಖ್ಯವಾಗಿ. ಗ್ರಾಮ ಸಭೆ ಇವತ್ತು ಯಾವುದೇ ಗಲಾಟೆ ಇಲ್ದಂಗೆ ನಡೀತು. ನಾವು ನೋಡಿದ್ದೀವಿ, ತುಂಬ ಗ್ರಾಮ ಸಭೆಗಳು ಗಲಾಟೆನಲ್ಲೇ ಮುಕ್ತಾಯ ಆಗ್ತವೆ. ಬಟ್ ಅದು ಒಂಥರ ಒಳ್ಳೆಯದೇ. ಜನರಿಗಿರ್ತಕ್ಕಂಥ ಏನು ಸಮಸ್ಯೆಗಳಿರ್ತವೆ, ಆಕ್ರೋಶಗಳಿರ್ತವೆ, ಇಲ್ಲಿ ವ್ಯಕ್ತಪಡಿಸಿದಾಗ ನಮಗೂ ಒಂದು ಅದ್ರ ಬಗ್ಗೆ ಅರಿವು ಬರುತ್ತೆ. ಏನು ತೊಂದರೆ ಇದೆ, ನಾವೇನು ತಪ್ಪು ಮಾಡಿದ್ದೀವಿ ಅಂತ ನಾವು ತಿಳ್ಕೊಳ್ತೀವಿ. ತಿಳ್ಕೊಂಡು ನಾವು ಮುಂದುವರಿಯೋದಕ್ಕೆ ಇದೊಂದು ನಾಂದಿ ಆಗುತ್ತೆ. ಹಾಗಾಗಿ ಜನರು ಇವಾಗ ಭಾಗವಹಿಸಿದ್ದಾರೆ, ಇಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಭಾಗವಹಿಸಿ ಇನ್ನೂ ನಮ್ಮ ಸಮಸ್ಯೆಗಳು, ತಪ್ಪುಗಳನ್ನ ತಿಳಿಸ್ಕೊಟ್ರೆ ಖಂಡಿತ ನಾವು ನಮ್ಮ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ತಿದ್ಕೊಂಡು ಹೋಗೋದಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟ.
Okay madam, okay, thank you. ಇನ್ನು ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಾಜೇಶ್ ಕುಮಾರ್, ನೋಡಲ್ ಅಧಿಕಾರಿ ತಿಲಕ್ ಕುಮಾರ್ ಹೆಗ್ಡೆ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಉಮೇಶ್, ಶಿವಾನಂದ್, ಚಿಕ್ಕೇಗೌಡ, ಸದಸ್ಯರಾದ ಶಿವಕುಮಾರ್ ನಾಯ್ಕ, ಪ್ರೇಮ, ರೇವಮ್ಮ, ಮಂಜುಳಾ, ರಂಗಮ್ಮ, ಸುಮಿತ್ರಾ, ಕಾರ್ಯದರ್ಶಿ ಜಿಬಿ ಚಂದ್ರಯ್ಯ, ಸಿಬ್ಬಂದಿಗಳಾದ ರಮೇಶ್, ಚಂದ್ರಶೇಖರ್, ವೀರಭದ್ರಸ್ವಾಮಿ, ಕೃಷಿ ಅಧಿಕಾರಿ ರವಿಕುಮಾರ್, ಶಿಶು ಇಲಾಖೆ ಮೇಲ್ವಿಚಾರಕಿ ವಿಜಯಲಕ್ಷ್ಮಿ, ಸಿಆರ್ಪಿ ರಾಮಕೃಷ್ಣಯ್ಯ, ಆರೋಗ್ಯ ಇಲಾಖೆಯ ವಿಲ್ಮಾ, ಕಂದಾಯ ಇಲಾಖೆಯ ಲೋಕೇಶ್, ಬಾಲಕೃಷ್ಣ, ಮಮತಾ, ತೋಟಗಾರಿಕೆ ಇಲಾಖೆಯ ವೆಂಕಟೇಶ್ ಬಾಬು, ಎಂಜಿನಿಯರ್ ಮುನಿಸ್ವಾಮಪ್ಪ ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಗ್ರಾಮಸಭೆಯ ದೃಶ್ಯಾವಳಿಗಳು ಹೀಗಿದೆ.
ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ಕಿಕ್ಕು ಪೆಸ್ಟಿದ್ರ ಜೊತೆ K K Ram, Kadamba Khadga news, K G Srinivaspur, Dabaspete.
ಏನು ಬೇಸಾಯಗಳನ್ನ ಕೈಗೊಳ್ಳಿದ್ದಾರೆ, ಆ ಬೇಸಾಯಗಳಲ್ಲಿ ಹಾಯಿಸುವ ನೀರಿನ ಪದ್ಧತಿಗಳ ಬದಲಿಯಾಗಿ ಕ್ರಮಗಳನ್ನ ಅನುಸರಿಸಿ ಒಂದು ತೋಟಗಾರಿಕೆ ಇಲಾಖೆಯಿಂದ ಅನುದಾನಗಳನ್ನ ಪಡೆದುಕೊಂಡು ಗಳಲ್ಲಿ ವೈಜ್ಞಾನಿಕವಾಗಿ ಮಾರ್ಪಾಡುಗಳನ್ನು ಮಾಡಿಕೊಳ್ಬೇಕು. ಈ ಒಂದು ಸೌಲಭ್ಯಗಳಾಗಿ ಯೋಜನೆಗೆ ಒಳಪಟ್ಟಿರ್ತಕ್ಕಂಥ ಮೂರು ಗ್ರಾಮ ಪಂಚಾಯತಿಗಳ ವ್ಯಾಪ್ತಿ ರೇಷ್ಮೆ ಇಲಾಖೆಗೆ, ತೋಟಗಾರಿಕೆ ಇಲಾಖೆಗೆ ಮತ್ತು ಕೃಷಿ.